ಒಂದಾನೊಂದು ಕಾಲದಲ್ಲಿ ಒಬ್ಬ ವ್ಯಕ್ತಿಯು ಯಾವಾಗಲೂ ದುಃಖ ಮತ್ತು ಚಿಂತೆಯನ್ನು ಅನುಭವಿಸುತ್ತಿದ್ದನು. ಅವನು ಸಹಾಯಕ್ಕಾಗಿ ಒಬ್ಬ ಬುದ್ಧಿವಂತ ಬೌದ್ಧ ಗುರುಗಳ ಬಳಿ ಹೋದನು. ಅವನು ಗುರುಗಳ ಬಳಿ, ಗುರುಗಳೇ, ನನ್ನ ಮನಸ್ಸು ಯಾವಾಗಲೂ ನಕಾರಾತ್ಮಕ ಆಲೋಚನೆಗಳಿಂದ ತುಂಬಿರುತ್ತವೆ. ನಾನು ಅವುಗಳನ್ನು ತೊಡೆದುಹಾಕಲು ಎಷ್ಟು ಪ್ರಯತ್ನಿಸಿದರೂ ಅವು ನನ್ನನ್ನು ಬಿಟ್ಟು ಹೋಗುತ್ತಿಲ್ಲ. ನನ್ನ ಮನಸ್ಸನ್ನು ಶಾಂತಗೊಳಿಸಲು ದಯವಿಟ್ಟು ನನಗೆ ಕೆಲವು ಸಲಹೆಗಳನ್ನು ನೀಡಿ ಎಂದನು. ಗುರುಗಳು ತಾಳ್ಮೆಯಿಂದ ಅವನ ಮಾತನ್ನು ಆಲಿಸಿದರು ಮತ್ತು ನಂತರ ಆ ವ್ಯಕ್ತಿಯನ್ನು ಹತ್ತಿರದ ಕೊಳಕ್ಕೆ ಕರೆದೊಯ್ದರು. ಅಲ್ಲಿ ಕೆಲವರು ತಮ್ಮ ಎಮ್ಮೆಗಳನ್ನು ತೊಳೆಯುತ್ತಿದ್ದರು. ಅಲ್ಲಿ ನಡೆಯುತ್ತಿದ್ದ ಆ ಕ್ರಿಯೆಯಿಂದಾಗಿ ನೀರು ಕೆಸರುಮಯವಾಗಿತ್ತು ಮತ್ತು ನೀರಿನ ಅಡಿಯಲ್ಲಿ ಇರುವುದನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಗುರುಗಳು ಆ ವ್ಯಕ್ತಿಯನ್ನು ಕೇಳಿದರು, ನೀವು ಈ ಕೊಳದ ಕೆಳಭಾಗವನ್ನು ನೋಡಬಹುದೇ ಎಂದು. ಆ ವ್ಯಕ್ತಿ ಉತ್ತರಿಸಿದ, ಇಲ್ಲ, ನಾನು ಏನನ್ನೂ ಸ್ಪಷ್ಟವಾಗಿ ನೋಡಲು ಆಗುತ್ತಿಲ್ಲ ಎಂದ. ಆದ್ದರಿಂದ ಗುರುಗಳು ಆ ವ್ಯಕ್ತಿಯ ಬಳಿ ಕೊಳದಲ್ಲಿ ಇಳಿದು ಅದರ ತಳಭಾಗವನ್ನು ನೋಡಲು ಹೇಳಿದರು. ಆ ವ್ಯಕ್ತಿ ಕೊಳದಲ್ಲಿ ಇಳಿದನು, ಆದರೆ ಅವನು ಹೆಚ್ಚು ತಿರುಗಾಡಿದಂತೆಲ್ಲ ನೀರು ಕೆಸರುಮಯವಾಯಿತು. ಅವನು ತನ್ನ ತಲೆಯನ್ನು ನೀರಿನಲ್ಲಿ ಮುಳುಗಿಸಿದನು, ಆದರೂ ಏನೇನೂ ಕಾಣಿಸಲಿಲ್ಲ. ನಿರಾಶೆಯಿಂದ ಆ ವ್ಯಕ್ತಿ ಹೊರಗೆ ಬಂದು ಹೇಳಿದನು, ನನಗೆ ನೀರಿನಲ್ಲಿ ಏನೇನೂ ಕಾಣಿಸಲಿಲ್ಲ ಎಂದು. ಆ ಗುರುಗಳು ಮುಗುಳ್ನಕ್ಕು ಆ ವ್ಯಕ್ತಿಯನ್ನು ತನ್ನ ಪಕ್ಕದಲ್ಲಿ ಕೂರಲು ಹೇಳಿದರು. ಅವರು ಕೊಳದ ಬಳಿ ಶಾಂತಿಯಿಂದ ಕುಳಿತರು. ಸಮಯ ಕಳೆದಂತೆ ಜನರು ಕೊಳಕ್ಕೆ ಬರುವುದನ್ನು ನಿಲ್ಲಿಸಿದರು ಮತ್ತು ನೀರು ಶಾಂತವಾಗಲು ಪ್ರಾರಂಭಿಸಿತು. ಕೊನೆಗೆ ಕೆಸರು ನೀರಿನ ತಳವನ್ನು ಸೇರಿ ನೀರು ಸ್ಪಷ್ಟವಾಯಿತು. ನಂತರ ಗುರುವು ಎದ್ದು ನಿಂತು ಆ ವ್ಯಕ್ತಿಯ ಬಳಿ ಈಗ ತಳವನ್ನು ನೋಡಲು ಸಾಧ್ಯವಾಗುತ್ತಿದೆಯೇ ಎಂದು ಕೇಳಿದರು. ಈ ಬಾರಿ ಆ ವ್ಯಕ್ತಿ ನೀರಿನ ಆಳವನ್ನು ಸ್ಪಷ್ಟವಾಗಿ ನೋಡಿದನು. ಹೌದು ಗುರುಗಳೇ, ಈಗ ನನಗೆ ನೀರಿನ ಆಳ ಸ್ಪಷ್ಟವಾಗಿ ಕಾಣುತ್ತಿದೆ ಎಂದನು. ಮತ್ತು ಕೆಲವು ಸಣ್ಣ ಮೀನುಗಳು ಸುತ್ತಲೂ ಈಜುವುದನ್ನು ನಾನು ಗಮನಿಸಬಹುದು ಎಂದನು. ಆಗ ಗುರುಗಳು ವಿವರಿಸಿದರು, ಈ ಕೊಳದಲ್ಲಿ ಒಂದು ಕ್ರಿಯೆ ನಡೆಯುತ್ತಿರುವಾಗ ನೀರು ಕೆಸರಾದಂತೆ ನೀವು ನಿಮ್ಮ ಕೆಟ್ಟ ಆಲೋಚನೆಗಳನ್ನು ದೂರ ಮಾಡಲು ಹೆಚ್ಚು ಪ್ರಯತ್ನಿಸಿದಂತೆ ಅವು ಹೆಚ್ಚು ಬಲವಾಗುತ್ತವೆ. ಇದು ಹಿಮ್ಮುಖ ಪರಿಣಾಮದ ನಿಯಮವಾಗಿದೆ. ಅಂತೆಯೇ ನಿಮ್ಮ ನಕಾರಾತ್ಮಕ ಆಲೋಚನೆಗಳನ್ನು ನಿಲ್ಲಿಸಲು ನೀವು ತುಂಬಾ ಪ್ರಯತ್ನಿಸಿದಾಗ ಅವು ನಿಜವಾಗಿಯೂ ಬಲಗೊಳ್ಳುತ್ತವೆ. ಆದ್ದರಿಂದ ಅವುಗಳ ವಿರುದ್ಧ ಹೋರಾಡುವ ಬದಲು ಸುಮ್ಮನೆ ಇರಲು ಬಿಡಿ. ವಿರೋಧಿಸದಿದ್ದರೆ ಆ ಆಲೋಚನೆಗಳು ಕ್ರಮೇಣ ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ ಮತ್ತು ತಾವಾಗಿಯೇ ಮಸುಕಾಗುತ್ತವೆ. ಆದ್ದರಿಂದ ನಿಮ್ಮ ಮನಸ್ಸಿನೊಂದಿಗೆ ಎಂದಿಗೂ ಜಗಳವಾಡಬೇಡಿ ಮತ್ತು ನಿಮ್ಮೊಳಗೆ ಶಾಂತಿಯನ್ನು ಕಂಡುಕೊಳ್ಳಲು ಪ್ರಯತ್ನಿಸಿ. ನೈಸರ್ಗಿಕವಾಗಿ ವಿಷಯಗಳು ತಾವಾಗಿಯೇ ತಮ್ಮ ಸ್ಥಳವನ್ನು ಸೇರಲು ಅನುಮತಿಸುವುದರ ಮೂಲಕ ನಮ್ಮ ಮನಸ್ಸಿಗೆ ಶಾಂತಿಯನ್ನು ಪಡೆಯಬಹುದು ಎಂದರು. ತನ್ನ ನಕಾರಾತ್ಮಕ ಆಲೋಚನೆಗಳ ವಿರುದ್ಧ ಹೋರಾಡುವ ಅಗತ್ಯವಿಲ್ಲ ಎಂದು ಅರ್ಥಮಾಡಿಕೊಂಡ ಆ ವ್ಯಕ್ತಿ ತನ್ನೊಳಗೆ ಶಾಂತಿಯನ್ನು ಹುಡುಕಲು ಪ್ರಯತ್ನಿಸಿದನು.
ಮತ್ತು ಅದರ ಪರಿಣಾಮ ನಕಾರಾತ್ಮಕ ಆಲೋಚನೆಗಳು ತಾವಾಗಿಯೇ ಮಾಯವಾಗುತ್ತವೆ ಎಂದು ತಿಳಿದುಕೊಂಡನು. ನಮ್ಮ ಸುತ್ತಲಿನ ಪ್ರಪಂಚವನ್ನು ನಾವು ನೋಡಿದರೆ, ಲಕ್ಷಾಂತರ ಜನರು ತಮ್ಮ ಮನಸ್ಸಿನಲ್ಲಿ ನಕಾರಾತ್ಮಕ ಆಲೋಚನೆಗಳ ಮಾನಸಿಕ ಸಂಕಟದಿಂದ ಬಳಲುತ್ತಿದ್ದಾರೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ನಕಾರಾತ್ಮಕ ಆಲೋಚನೆಗಳನ್ನು ನಿಯಂತ್ರಿಸಲು ತಮ್ಮ ಸ್ವಂತ ಮನಸ್ಸಿನಿಂದ ಹೋರಾಡಲು ಪ್ರಯತ್ನಿಸುವುದೇ ಇದಕ್ಕೆ ಕಾರಣವಾಗಿದೆ. ನೀವು ಅದನ್ನು ತೊಳೆದುಹಾಕಲು ಹೆಚ್ಚು ಪ್ರಯತ್ನಿಸಿದಷ್ಟು ಅದು ಹೆಚ್ಚು ಬಲವಾಗುತ್ತದೆ. ಉದಾಹರಣೆಗೆ, ನಾವು ಹೆಚ್ಚು ಹಣವನ್ನು ಗಳಿಸಲು ಬಯಸಿದರೆ ಅಥವಾ ನಾವು ಶ್ರೀಮಂತ ಮತ್ತು ಸಮೃದ್ಧಿಯನ್ನು ಅನುಭವಿಸಲು ಪ್ರಯತ್ನಿಸಿದಷ್ಟು, ನಮಗೆ ನಾವು ಬಡವರು ಮತ್ತು ಅನರ್ಹರು ಎಂಬ ಭಾವನೆ ಬರುತ್ತದೆ. ಶ್ರೀಮಂತರಾಗಿರುವುದರ ಫಲಿತಾಂಶಕ್ಕೆ ಅಂಟಿಕೊಳ್ಳುವ ಬದಲು, ಸರಿಯಾದ ಕೆಲಸಗಳನ್ನು ಮಾಡುವ ಮತ್ತು ನಮ್ಮ ಅತ್ಯುತ್ತಮವಾದದ್ದನ್ನು ನೀಡುವತ್ತ ಗಮನ ಹರಿಸಬೇಕು. ಫಲಿತಾಂಶಕ್ಕಿಂತ ಪ್ರಕ್ರಿಯೆಯ ಮೇಲೆ ಹೆಚ್ಚು ಗಮನ ಹರಿಸಿದರೆ ಅದು ನಮ್ಮನ್ನು ಎಂದಿಗೂ ಅತೃಪ್ತಿಗೊಳಿಸುವುದಿಲ್ಲ. ನಾವು ಈ ತತ್ವವನ್ನು ನಮ್ಮ ಮನಸ್ಸಿಗೆ ಅನ್ವಯಿಸಿದಾಗ, ಅದು ನಮ್ಮ ಮನಸ್ಸಿನ ನಕಾರಾತ್ಮಕ ಆಲೋಚನೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ನಿಮಗೆ ಬೇಕಾದುದನ್ನು ಪಡೆಯುವ ಏಕೈಕ ಮಾರ್ಗವೆಂದರೆ ಅದನ್ನು ಬಯಸದಿರುವುದು, ಏಕೆಂದರೆ ನೀವು ಕಡಿಮೆ ಬಯಸಿದಷ್ಟು ನೀವು ಹೆಚ್ಚು ಪಡೆಯುತ್ತೀರಿ.